ದನಕರುಗಳೆಲ್ಲ ಹಿಡಿಯಕ್ಕೆ ಬಂದ್ರೆ ದನ ಮೂಗ್ ಜನ್ಮ ಅವು ಎಲ್ಲಿ ಬಿಡೋಕೆ ಮೇಯಕ್ಕೆ ಮತ್ತೆ ಮನೆ ಕೋಣೆ ಒಳಗೆ ಕಟ್ಕಿದ್ದಾರೆ ಅವ್ರನ್ನ. ಮೇಯಕ್ಕೆ ಮೇಯಕ್ಕೆ ಅಂತ ಬಿಡೋಕಿರೋದು.
ನಿಮ್ಮ ದನಕರುಗಳನ್ನ ನಿಮ್ಮ ಸ್ವಂತ ಜಾಗದಲ್ಲಿ ಸಾಕೊಂಡು ಮನೆಯಲ್ಲಿ ಕಟ್ಕೊಂಡು ಸಾಕಿ ಅಂತ ಹೇಳ್ತಿದ್ದೀವಿ. ನಿನ್ನೆ ಪೊಲೀಸ್ ಅಧಿಕಾರಿಗಳೇ ಇದರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ನಾಳೆ ಕಾರ್ಯಾಚರಣೆ ಮಾಡೋದಂತ ನಮ್ಮ ಹತ್ರ ಚರ್ಚೆ ಮಾಡಿದ ಸಂದರ್ಭದಲ್ಲಿ
ಓಡು ಓಡು ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ರಸ್ತೆಯಲ್ಲಿ ಹುಡುಕಾಟ ನಡೆಸ್ತಾ ಇರೋ ಪೊಲೀಸರು. ಚಿಕ್ಕಮಗಳೂರು ನಗರದ ಎಂಟ್ರಿಯಲ್ಲಿ ಖಾಕಿ ಹೈ ಅಲರ್ಟ್. ಖುದ್ದು ಫೀಲ್ಡ್ಗೆ ಇಳಿದ ಪೊಲೀಸ್ ಇಲಾಖೆ ಕ್ಯಾಪ್ಟನ್ ವಿಕ್ರಮ್ ಅಮಟೆ. ಏಯ್ ಅಲ್ನೋಡೋ ಬರ್ತಿರೋ ಹಾಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಆಗ್ಲೇಬಾರ್ದು, ಹೇಗಾದ್ರೂ ಮಾಡಿ ಅರೆಸ್ಟ್ ಮಾಡಲೇಬೇಕು ಅಂತ ಖಡಕ್ ಆರ್ಡರ್ ಮಾಡೇ ಬಿಟ್ರು ಚಿಕ್ಕಮಗಳೂರು ಎಸ್ಪಿ. ಇನ್ನು ಎಸ್ಪಿ ಸಾಹೇಬ್ರೆ ಹೇಳ್ಬಿಟ್ಟವ್ರೆ, ಹಿಡಿಯದೆ ಬಿಡೋಕೆ ಆಗತ್ತಾ? ಅದು ಬೇರೆ ನಮ್ಮ ಜೊತೆನೇ ಅವರು ಕೂಡ ಕಾರ್ಯಾಚರಣೆ ಮಾಡ್ತಿದ್ದಾರೆ, ಮಿಸ್ ಮಾಡಂಗೆ ಇಲ್ಲ ಅಂತ ಫುಲ್ ಅಲರ್ಟ್ ಆಗಿರೋ ಪೊಲೀಸ್ ಸಿಬ್ಬಂದಿ. ಎಸ್ಪಿ, ಅಡಿಷನಲ್ ಎಸ್ಪಿ, ಸಿಪಿಐ, ಇನ್ಸ್ಪೆಕ್ಟರ್ಗಳು, ಟ್ರಾಫಿಕ್ನವರು ಎಲ್ಲರೂ ಈ ರೀತಿ ಫೀಲ್ಡ್ಗೆ ಇಳ್ದಿದ್ದು ಯಾರನ್ನ ಹಿಡಿಯೋದಕ್ಕೆ ಗೊತ್ತಾ? ಇಲ್ಲಿ ನೋಡಿ, ಹಗ್ಗ ಹಿಡ್ಕೊಂಡು ಕೋಳ ಹಾಕೋಕೆ ಹೋಗ್ತಾ ಇದ್ದಾರೆ ಅಲ್ವಾ, ಇವರನ್ನೇ ನಮ್ಮ ಪೊಲೀಸರು ಸ್ಕೆಚ್ ಹಾಕಿ ಸಂಚು ರೂಪಿಸಿ ಖೆಡ್ಡಾಕೆ ಕೆಡವಿದ್ರು. ಹಾಗಂತ ಈ ಆಸಾಮಿಗಳೇನೋ ಅಷ್ಟು ಈಸಿಯಾಗಿ ಸಿಕ್ಕಿದ್ರು ಅನ್ಕೋಬೇಡಿ. ಅಕ್ಷರಶಃ ಪೊಲೀಸರ ಬೆವರಿಳಿಸಿದ್ರು. ಕೊನೆಗೂ ಇವರನ್ನ ಈ ರೀತಿ ಟ್ರ್ಯಾಕ್ ಮಾಡೋದಕ್ಕೆ ಹೋದ್ರೆ ಕೆಲಸ ಆಗಲ್ಲ ಅಂತ ಪ್ಲಾನ್ ಮಾಡಿದ ಪೊಲೀಸರು ಬಾಳೆಹಣ್ಣು ತೋರಿಸಿ ಅರೆಸ್ಟ್ ಮಾಡಿದ್ರು.
ಓಡು ಓಡು ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಎಸ್, ಈಗ ನಿಮ್ಗೊಂದು ಅಂದಾಜಾಗಿರ್ಬೇಕಲ್ಲ, ಪೊಲೀಸರು ಯಾರನ್ನ ಇಷ್ಟೊತ್ತು ತನಕ ಹುಡುಕ್ತಾ ಇದ್ರು ಅಂತ, ಯಾರನ್ನ ಅರೆಸ್ಟ್ ಮಾಡಬೇಕು ಅಂತ ಸ್ಕೆಚ್ ಹಾಕ್ತಾ ಇದ್ರು ಅಂತ. ಹೌದು, ಪೊಲೀಸರು ಹುಡುಕ್ತಾ ಇದ್ದಿದ್ದು ಈ ಬೀಡಾಡಿ ದನಗಳನ್ನೇ. ಏನಕ್ಕಪ್ಪ ಈ ದನಗಳನ್ನ ಇಷ್ಟು ಬಿಲ್ಡಪ್ ಕೊಟ್ಕೊಂಡು ಹುಡುಕ್ತಾ ಇದ್ರು, ಸರ್ಚ್ ಮಾಡಿದ್ರು ಅಂತ ನಿಮ್ಗನ್ನಿಸ್ಬಹುದು. ಆದರೆ ಈ ರೀತಿ ಹುಡುಕುವ ಅನಿವಾರ್ಯತೆ ಖುದ್ದು ಪೊಲೀಸರಿಗೆ ಎದುರಾಗಿತ್ತು. ಈ ಬೀಡಾಡಿ ದನಗಳು ಇದ್ದಕ್ಕಿದ್ದಂತೆ ರಸ್ತೆಗೆ ನುಗ್ತಾ ಇರೋದ್ರಿಂದ ಅನೇಕ ಅಪಘಾತಗಳು ನಡೀತಾನೆ ಇದ್ವು. ಮೊನ್ನೆಯಷ್ಟೇ ಇಬ್ಬರು ಬೈಕ್ ಸವಾರರು ಹೀಗೆ ದನಗಳು ಅಡ್ಡ ಬಂದಿದ್ರಿಂದ ಪ್ರಾಣ ಕಳ್ಕೊಂಡ್ರು. ಹೀಗೆ ಹತ್ತಾರು ಜೀವಗಳ ಪ್ರಾಣ ಪಕ್ಷಿ ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ಹೋದ್ವು.
ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಹೇಳಬೇಕಾದ್ರೆ, ನಾವು CHIKKAMALURU ನಗರದಲ್ಲಿ ಪ್ರಥಮವಾಗಿ ಈಗ ಎಲ್ಲ ಇಲಾಖೆಯವರು ಸೇರಿ, ಪೊಲೀಸ್ ಇಲಾಖೆ, ಮುನ್ಸಿಪಾಲ್ಟಿ ಕಮಿಷನರ್ ಅವರಿದ್ದಾರೆ, SPC ಅವರಿದ್ದಾರೆ, ಫೈರ್ ಬ್ರಿಗೇಡ್ದವರಿದ್ದಾರೆ, ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಡಾಕ್ಟರ್ಸ್ ಬಂದಿದ್ದಾರೆ, ಮತ್ತು ಬೇರೆ ಸಂಘ ಸಂಸ್ಥೆಗವರಿದ್ದಾರೆ. ನಾವೆಲ್ಲ ಸೇರಿಬಿಟ್ಟು ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡ್ತಾಯಿದ್ದೀವಿ. ಇದ್ರ ಉದ್ದೇಶ ಏನಂದರೆ, ಈ ಸ್ಟ್ರೇ ಕ್ಯಾಟಲ್ಗಳೇನಿದ್ದಾವೆ, ಅಂದರೆ ಹಸುಗಳು, ಕರುಗಳು, ಎಮ್ಮೆಗಳು, ಇವೆಲ್ಲ ರೋಡಿಗೆ ಬಂದುಬಿಟ್ಟು ಇತ್ತೀಚೆಗೆ ರೋಡಿಗೆ ಭಾಳ ಪಬ್ಲಿಕ್ ಇನ್ಕನ್ವೀನಿಯನ್ಸ್ ಆಗ್ತಾಯಿದೆ, ಅಡಚಣೆ ಆಗ್ತಾಯಿದೆ ಮತ್ತು ಸುಮಾರು ಆಕ್ಸಿಡೆಂಟ್ಗಳಾಗ್ತಾಯಿದೆ. ನೈಟ್ ಹೊತ್ತು ಅವು ಎಲ್ಲಿದ್ದಾವೆ ಏನಂತ ಕಾಣಲ್ಲ, ಬೈಕ್ಗಳು ಅದಕ್ಕೆ ಟಚ್ ಆಗಿಬಿಟ್ಟು ಬೀಳೋದು, ಮತ್ತು 2 ಡೆತ್ಗಳು ನಮ್ಮ ಟೌನ್ ಲಿಮಿಟ್ಸಲ್ಲೇ ಆಗಿರೋದ್ರಿಂದ ಸುಮಾರು ಸಾರ್ವಜನಿಕರಿಂದನೂ ದೂರು ಕೇಳಿಬಂದಿದೆ. ಸಾರ್ವಜನಿಕರಿಂದ ಸುಮಾರು ದೂರುಗಳು ಕೇಳಿಬಂತು, ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿದರು. ಸೊ ಅದಕ್ಕೆ ನಾವು ಕಮಿಷನರ್ ಮುನ್ಸಿಪಾಲ್ಟಿ ಅವರಿಗೆ, SPC ಅವ್ರ ಜೊತೆ ನಾವು ಅನಿಮಲ್ ಹಸ್ಬೆಂಡ್ರಿ ಜೊತೆ ನಾವು ಕೋಆರ್ಡಿನೇಟ್ ಮಾಡಿದಾಗ ಈ ಥರ ಒಂದು ಕಾರ್ಯಾಚರಣೆ ಮಾಡಬೇಕು ಅಂತೇಳಿ ಇವತ್ತು ನಾವೇ ಫೀಲ್ಡಿಗೆ ಬಂದುಬಿಟ್ಟು ದನಗಳನ್ನು, ಹಸುಗಳನ್ನು ಮತ್ತು ಏನು ಕರುಗಳನ್ನು ಯಾವ ರೋಡಿಗಿದ್ದಾವೆ, ಯಾರು ರೋಡಿಗೆ ಅಬ್ಸ್ಟ್ರಕ್ಟ್ ಮಾಡ್ತಾ ಇದ್ದಾವೆ, ಪಬ್ಲಿಕ್ ಇನ್ಕನ್ವೀನಿಯನ್ಸ್ ಮಾಡ್ತಾ ಇದ್ದಾವೆ, ಅಂಥವುಗಳನ್ನು ಸೀಸ್ ಮಾಡಿಬಿಟ್ಟು ಅವುಗಳನ್ನು ಗೋಶಾಲೆಗೆ ರವಾನಿಸ್ತಕ್ಕಂಥದ್ದು ಮತ್ತು ಅಲ್ಲಿ ಅವರಿಗೆ ಗೋಶಾಲೆದವ್ರಿಗೂ ಮಾತಾಡಿದ್ದೀವಿ.
ದನಗಳನ್ನ ರಸ್ತೆಗೆ ಬಿಡಬೇಡಿ ಅಂತ ಪೊಲೀಸರು ಎಷ್ಟೇ ಹೇಳಿದ್ರೂ ಕೂಡ ದನಗಳ ಮಾಲೀಕರು ಕೇಳ್ತಾನೆ ಇರಲಿಲ್ಲ. ಹೀಗಾಗಿ ವಿಧಿ ಇಲ್ಲದೆ ಇಂದು ಪೊಲೀಸರು ಫೀಲ್ಡ್ಗೆ ಇಳಿದು ಬೀಡಾಡಿ ದನಗಳನ್ನ ಹಿಡಿದು ಅವುಗಳನ್ನ ಗೋಶಾಲೆಗಳಿಗೆ ಸೇರಿಸುವ ಕೆಲಸ ಮಾಡಿದ್ರು. ಇನ್ನು ಪೊಲೀಸರ ಜೊತೆಗೆ ಕೆಲ ಸಂಘ ಸಂಸ್ಥೆಗಳು, ನಗರಸಭೆ ಕೂಡ ಸಾಥ್ ನೀಡಿತು.
ನಾವು ಕಾಮಧೇನು ಗೋಶಾಲೆಯನ್ನವ್ರಿಗೆ ದನಗಳನ್ನ ಹಿಡಿದು ಗೋಶಾಲೆಗೆ ಸಾಗಿಸ್ಬೇಕು ಅನ್ನೋ ದೃಷ್ಟಿಯಿಂದ ಟೆಂಡರ್ ಕರೆದು ಅವ್ರಿಗೆ ಕಾರ್ಯಾದೇಶನ ನೀಡಿದ್ದೀವಿ. ದನ ಹಿಡಿಲಿಕ್ಕೆ ಅವ್ರ ಹತ್ರ ಅನುಭವ ಇಲ್ಲದಿದ್ದರ ಕೊರತೆ ಇರೋದ್ರಿಂದ ಸ್ವಲ್ಪ ತಡ ಆಯಿತು. ನಿನ್ನೆ ಪೊಲೀಸ್ ಅಧಿಕಾರಿಗಳೇ ಇದರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ನಾಳೆ ಕಾರ್ಯಾಚರಣೆ ಮಾಡೋದಂತ ನಮ್ಮ ಹತ್ರ ಚರ್ಚೆ ಮಾಡಿದ ಸಂದರ್ಭದಲ್ಲಿ ನಗರಸಭೆಯಿಂದ ಬೇಕಾದ ಎಲ್ಲ ಸಹಕಾರನ ಕೊಡ್ತೀವಿ ಅಂತ ಹೇಳಿದ ಮೇಲೆ ಫೈರ್ ಬ್ರಿಗೇಡ್ ಅವ್ರಿಗೆ ಹೇಳಿ ಈ ದಿನ ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ದೀವಿ. ಸಾರ್ವಜನಿಕರಿಗೆ ನಾವು ಪ್ರತಿದಿನ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ನಮ್ಮ ಆಟೋ ಟಿಪ್ಪರ್ಗಳ ಮೂಲಕ ಪ್ರಚಾರ ಮಾಡ್ತಾ ಇದ್ದೀವಿ, ಪತ್ರಿಕೆಗಳಲ್ಲಿ ಹೇಳ್ತಾ ಇದ್ದೀವಿ, ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ನಿಮ್ಮ ದನಕರುಗಳನ್ನ ನಿಮ್ಮ ಸ್ವಂತ ಜಾಗದಲ್ಲಿ ಸಾಕೊಂಡು ಮನೆಯಲ್ಲಿ ಕಟ್ಕೊಂಡು ಸಾಕಿ ಅಂತ ಹೇಳ್ತಿದ್ದೀವಿ. ಆದರೂ ನಮ್ಮ ಕರೆಗೆ ಅವರು ಸ್ಪಂದಿಸ್ತಿಲ್ಲ. ಇವತ್ತು ನಾವು ಮಾಡ್ತಿರೋ ಕಾರ್ಯಾಚರಣೆ ಅವರಿಗೆ ಎಚ್ಚರಿಕೆಯ ಜೊತೆಗೆ ನಾಳೆಯಿಂದ ಕಂಪಲ್ಸರಿ ಯಾರೂ ಹೊರಭಾಗಕ್ಕೆ ಹಗ್ಗ ಕಟ್ಟಿ ಹಿಡ್ಕೊಂಡು ಮೇಯಿಸ್ಕೊಂಡು ಅವ್ರು ಮನೆಗೆ ಕರ್ಕೊಂಡು ಹೋಗ್ಬೇಕು.
ನಾವು ಅನಿಮಲ್ ಕೇರ್ ಟ್ರಸ್ಟಿಂಗ್ NGO ಸಂಸ್ಥಾಪಕ ಅಧ್ಯಕ್ಷೆ ನಾನು SPCA member ಹೌದು. ಇವತ್ತು SPCA ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟು ಹಾಗೂ ಇತರ ಡಿಪಾರ್ಟ್ಮೆಂಟ್ಗಳ ಸಹಾಯದಿಂದ ಬೀದಿಲಿರೋ ದನಗಳನ್ನು, ರೋಡಲ್ಲಿ ಬಿಟ್ಟಿರೋ ದನಗಳನ್ನು, ನಾವು ಇದೇ ರೋಡಲ್ಲಿ ದಿನ ಓಡಾಡ್ತೀವಿ. 3-4 ಗುಂಪುಗಳು ಡಿವೈಡರ್ಗಳ ಮೇಲೆ ಮಲಗಿರ್ತವೆ. ಅದು ಆಕ್ಸಿಡೆಂಟ್ಸ್ ಆಗ್ತದೆ. ಎಸ್ಪೆಷಲಿ ಸಾಯಂಕಾಲ ಆದಮೇಲೆ ತುಂಬ ಆಕ್ಸಿಡೆಂಟ್ಸ್ ಆಗುತ್ತೆ. ನಮಗೆ ಕಾಲ್ ಬರುತ್ತೆ, ನಾವು ಹೋಗಿ ಆಕ್ಸಿಡೆಂಟ್ಸ್ ಆಗಿದ್ದ ದನಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಗೋಶಾಲೆಗೆ ಶಿಫ್ಟ್ ಮಾಡೋದು, ಶೆಲ್ಟ್ರಿಗೆ ಶಿಫ್ಟ್ ಮಾಡೋದು ಎಲ್ಲ ಮಾಡ್ತೀವಿ.
ಪೊಲೀಸರ ಜೊತೆ ಸೇರ್ಕೊಂಡು ಎಲ್ಲರೂ ದನಗಳನ್ನ ಹಿಡಿತಾ ಇದ್ರೆ ದನಗಳ ಮಾಲೀಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ನಾವು ದನಗಳನ್ನ ಎಲ್ಲಿ ಬಿಡೋದು, ಅವುಗಳನ್ನ ಸಾಕಿ ನಾವು ಕೂಡ ಬದುಕಬೇಕಲ್ವಾ ಅಂತ ಪೊಲೀಸರ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ರು.
ದನ ಕರುಗಳೆಲ್ಲ ಹಿಡಿಯಕ್ಕೆ ಬಂದ್ರೆ ದನ ಗುಮ್ಮೋಗ್ ಜನ್ಮ ಅವು ಎಲ್ಲಿ ಬಿಡೋಕೆ ಮೇಯಕ್ಕೆ ಮತ್ತೆ ಮನೆ ಕೋಣೆ ಒಳಗೆ ಕಟ್ಕೊಂತಾರೆ ಅವ್ರನ್ನ. ಮೇಯಕ್ಕೆ ಸತ ಬಿಡಬೇಕಿರೋದು. ಮೇವಿಗೆ ಸತ ನಾವು ದನಗಳು ಸಾಕೋದು. ಹಾಲು ಅನ್ನೋ ರೈತ ಯಾವ್ದಾಗ ಇದು ಮುಂದೆ ಬರ್ತಾರೆ, ಅದಕ್ಕೋಸ್ಕರನೇ ಮುಂದೆ ಬರೋದು ಇದು. ಅವ್ರು ಮತ್ತೆ ಇದನ್ನೆಲ್ಲ ಮಾಡ್ತಾರಲ್ಲ, ಅವ್ರಿಗೆ ಅಧಿಕಾರ ಏನು ಚಾಲ ಸಿಗುತ್ತೆ ಅವರಿಗೆ? ಗೋ ಮೂಗ್ ಜನ್ಮ ಅವ್ರು ಎಲ್ಲಿ ಸಾಕ್ತಾರೆ ಮತ್ತೆ?
ಕಳೆದ ಕೆಲ ದಿನಗಳಿಂದ ಕಿರಿಕ್ ಮಾಡೋ ಪ್ರವಾಸಿಗರ ವಿರುದ್ಧ ಸಮರ ಸಾರಿದ್ದ ಖಾಕಿ ಪಡೆ ಇದೀಗ ಕಿರಿಕ್ ಮಾಡಿ ಅಪಘಾತಗಳಿಗೆ ಕಾರಣವಾಗೋ ಬೀಡಾಡಿ ದನಗಳನ್ನ ಗೋಶಾಲೆಗೆ ಅಟ್ಟುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಒಟ್ನಲ್ಲಿ ಕಾಫಿ ನಾಡಿನ ಪೊಲೀಸರ ನಡೆಗೆ ಇದೀಗ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗ್ತಾ ಇರೋದಂತೂ ಸುಳ್ಳಲ್ಲ. Public impact, Chikkamagaluru.
ದನ ಕರುಗಳೆಲ್ಲ ಹಿಡಿಯಕ್ಕೆ ಬಂದ್ರೆ ದನ ಗುಮ್ಮೋಗ್ ಜನ್ಮ ಅವು ಎಲ್ಲಿ ಬಿಡೋಕೆ ಮೇಯಕ್ಕೆ ಮತ್ತೆ ಮನೆ ಕೋಣೆ ಒಳಗೆ ಕಟ್ಕೊಂತಾರೆ ಅವ್ರನ್ನ. ಮೇಯಕ್ಕೆ ಸತ ಬಿಡಬೇಕಿರೋದು.
ನಿಮ್ಮ ದನಕರುಗಳನ್ನ ನಿಮ್ಮ ಸ್ವಂತ ಜಾಗದಲ್ಲಿ ಸಾಕೊಂಡು ಮನೆಯಲ್ಲಿ ಕಟ್ಕೊಂಡು ಸಾಕಿ ಅಂತ ಹೇಳ್ತಿದ್ದೀವಿ. ನಿನ್ನೆ ಪೊಲೀಸ್ ಅಧಿಕಾರಿಗಳೇ ಇದರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ನಾಳೆ ಕಾರ್ಯಾಚರಣೆ ಮಾಡೋದಂತ ನಮ್ಮ ಹತ್ರ ಚರ್ಚೆ ಮಾಡಿದ ಸಂದರ್ಭದಲ್ಲಿ.
ಇವನ ಎದುರು ಯಾರು ಹೋಗಬ್ಯಾಡಿ, ಹಿಂದೆ ಐತೆ ಸೈನ್ಯವು. ಓಡು ಓಡು ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, 2 ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ 1 ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.